ಹಾಯ್ ಸ್ನೇಹಿತರೆ, ಇವತ್ತು ಚಿಂತಾಮಣಿ ತರಕಾರಿ ಮಾರ್ಕೆಟಲ್ಲಿ ತರಕಾರಿ ಏನು ರೇಟ್ ಹೋಗ್ತದೆ ನೋಡೋಣ.
ನುಗ್ಗೆಕಾಯಿ ನೋಡಿದ್ರೆ ಕೆ ಜಿಗೆ ಅರವತ್ತು, ಸೌಕೆ ಸೌತೆಕಾಯಿ ನೋಡಿದ್ರೆ ಆರುನೂರರಿಂದ ಸಾವಿರದ ನೂರು ರೂಪಾಯಿ ಆಗ್ತದೆ. ಇನ್ನು ಎಲೆಕೋಸು ನೋಡಿದ್ರೆ ಮೂಟೆಗೆ ನೂರು ರೂಪಾಯಿ ತನಕ ಹೋಗ್ತಾ ಇದೆ ಇವತ್ತು ಚಿಂತಾಮಣಿ ಮಾರ್ಕೆಟಲ್ಲಿ. ಇನ್ನು ಹೂಕೋಸು ನೋಡಿದ್ರೆ ಮೂಟೆಗೆ ಇನ್ನೂರು ಇಂದ ಇನ್ನೂರೈವತ್ತು ರೂಪಾಯಿ ಆಗ್ತದೆ. ಬಟಾಣಿ ಕೆ ಜಿಗೆ ನೂರರಿಂದ ನೂರೈವತ್ತು. ಇನ್ನು ಚಿಕ್ಕಡ್ಕಾಯಿ ನೋಡಿದ್ರೆ ಮೂವತ್ತೈದು ರೂಪಾಯಿ ಆಗ್ತದೆ ಇವತ್ತು ಚಿಂತಾಮಣಿ ತರಕಾರಿ ಮಾರ್ಕೆಟಲ್ಲಿ. ಕರಿಬದನೆಕಾಯಿ ನೋಡಿದ್ರೆ ಕೆ ಜಿಗೆ ಹತ್ತು, ಕುಂಬಳಕಾಯಿ ನೋಡಿದ್ರೆ ಕೆ ಜಿಗೆ ಐದು ರೂಪಾಯಿ ಹೋಗ್ತದೆ. ಇನ್ನು ಗೋರಿಕಾಯಿ ನೋಡಿದ್ರೆ ಕೆ ಜಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ತನಕ ಹೋಗ್ತಾ ಇದೆ ಇವತ್ತು ಚಿಂತಾಮಣಿಲಿ. ಇನ್ನು ಪಲ್ಕಾಯಿ ನೋಡಿದ್ರೆ ಕೆ ಜಿಗೆ ಹತ್ತು, ಅಳಸಂದಿ ಕೆ ಜಿಗೆ ನಲವತ್ತು, ಹಾಗೆ ಮೂಲಂಗಿ ನೋಡಿದ್ರೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ತನಕ ಹೋಗ್ತಾ ಇದೆ ಇವತ್ತು. ಇನ್ನು ನಾಟಿ ನೋಡಿದ್ರೆ ಮೆಣಸಿನ್ಕಾಯಿ ಕೆ ಜಿಗೆ ಎಪ್ಪತ್ತು, ಆಕಾಶ್ ಇಪ್ಪತ್ತೈದು, ಜಿ ಫೋರ್ ಇಪ್ಪತ್ತು, ಆಂಧ್ರ ವೈಟ್ ನೋಡಿದ್ರೆ ಕೆ ಜಿಗೆ ಹತ್ತರಿಂದ ಹದಿನೈದು ರೂಪಾಯಿ ಹೋಗ್ತದೆ. ಹಾಗೆ ವೈಷ್ಣವ್ ನೋಡಿದ್ರೆ ಕೆ ಜಿಗೆ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ತನಕ ಹೋಗ್ತೈತೆ ಇವತ್ತು. ಇನ್ನು ಹೀರೆಕಾಯಿ ನೋಡಿದ್ರೆ ಕೆ ಜಿಗೆ ಇಪ್ಪತ್ತು, ಕ್ಯಾರೆಟ್ ಕೆ ಜಿಗೆ ಹದಿನೈದು, ಹಾಗೆ ನೋಕೋಲ್ ನೋಡಿದ್ರೆ ಕೆ ಜಿಗೆ ಇಪ್ಪತ್ತು ರೂಪಾಯಿ, ಊಟಿ ಕ್ಯಾರೆಟ್ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಹೋಗ್ತದೆ. ಹಾಗೆ ಬದನೆಕಾಯಿ ಕೆ ಜಿಗೆ ಇಪ್ಪತ್ತೈದು, ಅವರೆಕಾಯಿ ನಲವತ್ತೈದು ರೂಪಾಯಿ ಹೋಗ್ತದೆ. ವೈಟ್ ಬೀನ್ಸ್ ನೋಡಿದ್ರೆ ಕೆ ಜಿಗೆ ಎಪ್ಪತ್ತು, ಬ್ಲ್ಯಾಕ್ ಬೀನ್ಸ್ ನೋಡಿದ್ರೆ ಕೆ ಜಿಗೆ ತೊಂಬತ್ತು ರೂಪಾಯಿ ಹೋಗ್ತದೆ. ಬದನೆಕಾಯಿ ನೋಡಿದ್ರೆ ಕೆ ಜಿಗೆ ಇಪ್ಪತ್ತು, ಬೆಂಡೆಕಾಯಿ ನೋಡಿದ್ರೆ ಕೆ ಜಿಗೆ ಹದಿನೈದರಿಂದ ಇಪ್ಪತ್ತು, ಇನ್ನು ಬಜ್ಜಿ ಮೆಣಸಿನಕಾಯಿ ನೋಡಿದ್ರೆ ಮೂವತ್ತಿಂದ ನಲವತ್ತು ರೂಪಾಯಿ ಆಗ್ತದೆ. ಇನ್ನು ಹಾಗಲಕಾಯಿ ನೋಡಿದ್ರೆ ಕೆ ಜಿಗೆ ನಲವತ್ತು, ಬೀಟ್ರೂಟ್ ಕೆ ಜಿಗೆ ಇಪ್ಪತ್ತು, ತೊಂಡೆಕಾಯಿ ನೋಡಿದ್ರೆ ಕೆ ಜಿಗೆ ಇಪ್ಪತ್ತೈದು ರೂಪಾಯಿ ತನಕ ಹೋಗ್ತದೆ. ಇನ್ನು ಕ್ಯಾಪ್ಸಿಕಮ್ ಕೆ ಜಿಗೆ ಮೂವತ್ತು, ಬ್ರೊಕೊಲಿ ನೋಡಿದ್ರೆ ಕೆ ಜಿಗೆ ಹದಿನೈದು ರೂಪಾಯಿ ತನಕ ಹೋಗ್ತದೆ ಇವತ್ತು. ಇನ್ನು ಗಡ್ಡೆ ಗೆಣಸು ನೋಡಿದ್ರೆ ಕೆ ಜಿಗೆ ಐವತ್ತು, ಸಾಂಬಾರ್ ನೋಡಿದ್ರೆ ಇಪ್ಪತ್ತು, ಬೂದುಗುಂಬಳಕಾಯಿ ಕೆ ಜಿಗೆ ಹದಿನೈದು ರೂಪಾಯಿ ಆಗ್ತದೆ ಇವತ್ತು.
ಇದಿಷ್ಟು ಇವತ್ತಿನ ಚಿಂತಾಮಣಿ ತರಕಾರಿ ಮಾರುಕಟ್ಟೆ ದರಗಳು. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ.